ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ತಮಗೆಲ್ಲ ನಮ್ಮ ಮಹಾಸ್ಪರ್ಧಾ ಪರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋ ಸೆಷನ್ನಲ್ಲಿ ಭಾರತದ ಪ್ರಾಕೃತಿಕ ವಿಭಾಗಗಳ ಎರಡನೇ ಬಹುಮುಖ್ಯ ಭಾಗವಾದಂಥ ಉತ್ತರದ ಮೈದಾನ ಇದರ ಬಗ್ಗೆ ಪ್ರಮುಖ ಮಾಹಿತಿಗಳನ್ನು ತಿಳಿತಾ ಹೋಗೋಣ. ನಮ್ಮ ಹಿಂದಿನ ವಿಡಿಯೋ ಸೆಷನ್ನಲ್ಲಿ ಭಾರತದ ಹಿಮಾಲಯ ಪರ್ವತಗಳು ಇದಕ್ಕೆ ಸಂಬಂಧಪಟ್ಟಂತೆ ತಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತೆ ಒಂದು ವಿಡಿಯೋ ತಯಾರಿಸಿದ್ವಿ. ಅದರ ಒಂದು ವಿಡಿಯೋ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ಆ ವಿಡಿಯೋವನ್ನು ಕೂಡ ತಾವು ನೋಡ್ಬೋದು. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋ ಸೆಷನ್ನಲ್ಲಿ ಉತ್ತರದ ಮೈದಾನ ಇದರ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಒಂದು ಮ್ಯಾಪನ್ನು ನೋಡ್ತಾ ಇದ್ದೀರಿ. ಇದರ ಮುಖಾಂತರ ನಿಮಗೆ ಒಂದು ಉತ್ತರದ ಮೈದಾನದ ಪರಿಚಯವನ್ನು ಇಲ್ಲಿ ನಾನು ಮಾಡಿಕೊಡ್ತೀನಿ. ಇಲ್ಲೇನು ಗ್ರೀನ್ ಭಾಗ, ಹಸಿರು ಭಾಗದಲ್ಲಿ ತೋರಿಸಿದ್ದಾರೆ, ಇದನ್ನು ನಾವು ಉತ್ತರ ಮೈದಾನ ಅಂತ ಕರಿತೀವಿ. ಮುಖ್ಯವಾಗಿ ಇದು ಯಾವ ಭಾಗದಲ್ಲಿ ಲೊಕೇಟ್ ಆಗಿದೆ ಅಂತ ತಾವು ತಿಳ್ಕೋಬೇಕು. ಇದರ ಒಂದು ದಕ್ಷಿಣ ಭಾಗಕ್ಕೆ ಭಾರತದ ಪರ್ಯಾಯ ಪ್ರಸ್ಥಭೂಮಿ ಇದ್ದರೆ, ಇದರ ಉತ್ತರ ಭಾಗಕ್ಕೆ ಹಿಮಾಲಯ ಪರ್ವತಗಳು ಕಂಡುಬರ್ತವೆ. ಹಾಗಾದರೆ ಮುಖ್ಯವಾಗಿ ತಾವಿಲ್ಲಿ ಏನು ತಿಳ್ಕೋಬೇಕು, ಹಿಮಾಲಯ ಪರ್ವತ ಮತ್ತು ಇಲ್ಲಿ ಹಿಮಾಲಯ ಪರ್ವತ ಮತ್ತು ಪರ್ಯಾಯ ಪ್ರಸ್ಥಭೂಮಿಯ ಮಧ್ಯದಲ್ಲಿ ಈ ಒಂದು ಉತ್ತರದ ಮೈದಾನ ಪ್ರದೇಶಗಳು ಹಬ್ಬಿವೆ ಅಂತ ತಾವು ತಿಳ್ಕೊಳ್ಬೇಕು. ಇದರ ಇನ್ನೊಂದು ಪ್ರಮುಖವಾದಂಥ ಮಾಹಿತಿಯನ್ನು ತಾವು ನೋಡೋದಾದರೆ, ಈ ಒಂದು ಉತ್ತರದ ಮೈದಾನ ಏನು ತಾವು ನೋಡ್ತಾ ಇದ್ದೀರಿ, ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಸಿಂಧೂ ಗಂಗಾ ಬ್ರಹ್ಮಪುತ್ರ ಸಟ್ಲೇಜ್ ನದಿ ಮೈದಾನ ಅಂತಲೂ ಕೂಡ ಕರಿತೀವಿ. ಯಾಕೆ ಸಿಂಧೂ ಗಂಗಾ ಬ್ರಹ್ಮಪುತ್ರ ಸಟ್ಲೇಜ್ ನದಿ ಮೈದಾನ ಅಂತ ಕರಿತೀವಿ ಅಂದರೆ, ಈ ಪೂರ್ತಿ ಭಾಗ ಮೈದಾನ ಭಾಗ ತುಂಬ ಫಲವತ್ತತೆಯಿಂದ ಕೂಡೈತಿ. ತುಂಬ ಫಲವತ್ತತೆಯಿಂದ ಯಾಕೆ ಕೂಡಿದೆ ಅಂತ ಹೇಳ್ತೇವೆ ಅಂತಂದ್ರೆ, ಸಿಂಧೂ ಗಂಗಾ ಬ್ರಹ್ಮಪುತ್ರ ನದಿಗಳು ತಾವು ಹರಿಯುವಾಗ ಹೊತ್ತು ತರುವಂಥ ಫಲವತ್ತಾದ ಮೆಕ್ಕಲು ಮಣ್ಣಿನಿಂದ ಈ ಒಂದು ಪ್ರದೇಶ ನಿರ್ಮಾಣವಾಗೈತಿ. ಅದಕ್ಕಿದು ಭಾರತ ದೇಶದಲ್ಲಿ ಅತ್ಯಂತ ಫಲವತ್ತಾದ ಪ್ರದೇಶ. ಅದಕ್ಕೆ ಇದನ್ನು ಸಿಂಧೂ ಗಂಗಾ ಬ್ರಹ್ಮಪುತ್ರ ಸಟ್ಲೇಜ್ ನದಿ ಬಯಲು ಅಂತ ಕೂಡ ಇದನ್ನು ಕರೀತಾರೆ. ಇದರ ಪೂರ್ವ ಪಶ್ಚಿಮದ ಉದ್ದ 2400 ಕಿಲೋಮೀಟರ್. ಪಶ್ಚಿಮದಿಂದ ಪೂರ್ವಾಭಿಮುಖವಾಗಿ ಇದು ವಿಸ್ತರಿಸಿದಂಥ ಉದ್ದ 2400 ಕಿಲೋಮೀಟರ್. ಪೂರ್ವದಲ್ಲಿ ಸಿಂಧೂ ನದಿ ಕಣಿವೆಯಿಂದ, ಸಾರಿ ಇದು ಪೂರ್ವ, ಇಲ್ಲಿ ಪಶ್ಚಿಮ ಭಾಗ, ಪಶ್ಚಿಮದಲ್ಲಿ ಸಿಂಧೂ ನದಿ ಕಣಿವೆಯಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ ವಿಸ್ತರಿಸಿದೆ. ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿ ಕಣಿವೆಯವರೆಗೆ, ಪಶ್ಚಿಮದಲ್ಲಿ ಸಿಂಧೂ ನದಿ ಕಣಿವೆ ಪೂರ್ವದಿಂದ ಪಶ್ಚಿಮದವರೆಗೆ 2400 ಕಿಲೋಮೀಟರ್ ಉದ್ದದಲ್ಲಿ ವಿಸ್ತರಿಸಿದರೆ, ಅಗಲ ಉತ್ತರ ದಕ್ಷಿಣಾಭಿಮುಖವಾಗಿ ಸುಮಾರು 70ರಿಂದ 500 ಕಿಲೋಮೀಟರ್ ಅಗಲವಾಗಿ ವಿಸ್ತರಿಸಿದೆ. ಕೆಲವು ಕಡೆ 70 ಕಿಲೋಮೀಟರ್ ಇದ್ದರೆ ಇನ್ನು ಕೆಲವು ಕಡೆ ಸುಮಾರು 500 ಕಿಲೋಮೀಟರ್ ಉದ್ದದಲ್ಲಿಯೂ ಕೂಡ ಇದು ವಿಸ್ತರಿಸಿದೆ. ಒಟ್ಟಾರೆ ಇದರ ಉದ್ದ ಪೂರ್ವ ಪಶ್ಚಿಮವಾಗಿ 2400 ಕಿಲೋಮೀಟರ್, ಅಗಲ 70ರಿಂದ 500 ಕಿಲೋಮೀಟರ್. ಈ ಮ್ಯಾಪ್ ಮುಖಾಂತರ ಇನ್ನೂ ಕೆಲವು ಮಾಹಿತಿಗಳನ್ನು ನಾವಿಲ್ಲಿ ನೋಡಬಹುದು, ಪ್ರಮುಖವಾದಂಥ ಮಾಹಿತಿಗಳನ್ನು. ಇಲ್ಲಿ ಪ್ರಮುಖವಾದಂಥ ಮಾಹಿತಿಗಳನ್ನು ಏನು ನೋಡೋಣ ಅಂದ್ರೆ, ಮುಖ್ಯವಾಗಿ ಒಂದು ಉತ್ತರ ಮೈದಾನ ಯಾವ ಯಾವ ರಾಜ್ಯಗಳಲ್ಲಿ ವಿಸ್ತರಿಸಿದೆ. ರಾಜಸ್ಥಾನ, ಹರಿಯಾಣ, ಪಂಜಾಬ್, ಉತ್ತರಾಖಂಡದ ಸ್ವಲ್ಪ ಭಾಗ, ಉತ್ತರ ಪ್ರದೇಶ, ಬಿಹಾರ, ವೆಸ್ಟ್ ಬೆಂಗಾಲ್, ಅಸ್ಸಾಂ ಮತ್ತು ಮೇಘಾಲಯ ಇಷ್ಟು ರಾಜ್ಯಗಳಲ್ಲಿ ಈ ಒಂದು ಉತ್ತರದ ಮೈದಾನ ವಿಸ್ತರಿಸಿದೆ. ಈ ಒಂದು ಉತ್ತರ ಮೈದಾನವನ್ನು ಮತ್ತೆ ನಾವು ಮೂರು ಭಾಗಗಳನ್ನಾಗಿ ಮಾಡ್ಕೋಬೋದು. ಮಧ್ಯಭಾಗದಲ್ಲಿ ಕಂಡುಬರ್ತಕ್ಕಂಥ ಈ ಮೈದಾನವನ್ನು ಮಧ್ಯ ಮೈದಾನ ಅಂತ ಕರಿತೀವಿ. ಅಂದರೆ ಇದು ವಿಸ್ತರಿಸಿರ್ತಕ್ಕಂಥ ಪ್ರದೇಶ ಉತ್ತರ ಪ್ರದೇಶ, ಬಿಹಾರ್, ವೆಸ್ಟ್ ಬೆಂಗಾಲ್. ಈ ಭಾಗದಲ್ಲಿ ಹಬ್ಬಿರ್ತಕ್ಕಂಥ ಮೈದಾನವನ್ನು ಮಧ್ಯ ಮೈದಾನ ಅಂತ ಕರಿತೀವಿ. ಈ ಮಧ್ಯ ಮೈದಾನದ ಪೂರ್ವ ಭಾಗಕ್ಕೆ ಬರ್ತಕ್ಕಂಥ ಈ ಭಾಗವನ್ನು ಪೂರ್ವ ಮೈದಾನ ಅಂತ ಕರಿತೀವಿ. ಇದು ಮಧ್ಯ ಮೈದಾನ, ಇದು ಪೂರ್ವ ಮೈದಾನ. ಅದೇ ರೀತಿಯಾಗಿ ಇದರ ಪಶ್ಚಿಮಕ್ಕೆ ವಿಸ್ತರಿಸಿರ್ತಕ್ಕಂಥ ಈ ಭಾಗವನ್ನು ಪಶ್ಚಿಮ ಮೈದಾನ ಅಂತ ಕರಿತೀವಿ. ಪಶ್ಚಿಮ ಮೈದಾನ ಅಂದರೆ ರಾಜಸ್ಥಾನ, ಹರಿಯಾಣ, ಪಂಜಾಬ್ ರಾಜ್ಯಗಳಲ್ಲಿ ವಿಸ್ತರಿಸಿದರೆ, ಮಧ್ಯ ಮೈದಾನ ಉತ್ತರ ಪ್ರದೇಶ್, ಬಿಹಾರ್, ವೆಸ್ಟ್ ಬೆಂಗಾಲದಲ್ಲಿ ವಿಸ್ತರಿಸಿದೆ. ಅದೇ ರೀತಿಯಾಗಿ ಪೂರ್ವ ಮೈದಾನ ಅಸ್ಸಾಂ ಮತ್ತು ಮೇಘಾಲಯಗಳಲ್ಲಿ ವಿಸ್ತರಿಸಿರುವುದನ್ನು ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಇನ್ನೊಂದು ಪ್ರಮುಖವಾದಂಥ ಅಂಶ ಏನಂದರೆ, ಇಲ್ಲಿ ಪಶ್ಚಿಮ ಮೈದಾನ ಕಂಡುಬರ್ತಕ್ಕಂಥ ಭಾಗ ಏನಿದೆ ರಾಜಸ್ಥಾನ, ಪಂಜಾಬ್ ಮತ್ತು ಹರಿಯಾಣ, ಇದನ್ನು ಸಿಂಧೂ ನದಿ ಬಯಲು ಪ್ರದೇಶ ಅಂತ ಕರಿತೀವಿ. ಯಾಕಂದರೆ ಸಿಂಧೂ ನದಿ ತರುವಂಥ ಮೆಕ್ಕಲು ಮಣ್ಣಿನಿಂದ ರಚನೆಗೊಂಡಂಥ ಪ್ರದೇಶ ಇದಾಗಿರ್ತೈತಿ. ಇನ್ನು ಮಧ್ಯಭಾಗದಲ್ಲಿ ಕಂಡುಬರ್ತಕ್ಕಂಥ ಮೈದಾನ ಉತ್ತರ ಪ್ರದೇಶ್, ಬಿಹಾರ್, ವೆಸ್ಟ್ ಬೆಂಗಾಲದಲ್ಲಿ ಕಂಡುಬರುವ ಮಧ್ಯ ಮೈದಾನ, ಇದನ್ನು ಗಂಗಾ ನದಿ ಬಯಲು ಅಂತ ಕರಿತೀವಿ. ಯಾಕಂದರೆ ಗಂಗಾ ನದಿಯು ತಂದ ಹೊತ್ತು ಹಾಕಿದಂಥ ಮೆಕ್ಕಲು ಮಣ್ಣಿನಿಂದ ರಚನೆಯಾದಂಥ ಪ್ರದೇಶ. ಇನ್ನು ಪೂರ್ವ ಭಾಗದಲ್ಲಿ ಕಂಡುಬರ್ತಕ್ಕಂಥ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಈ ಒಂದು ಭಾಗವನ್ನು ನಾವು ಪೂರ್ವ ಮೈದಾನ ಅಥವಾ ಬ್ರಹ್ಮಪುತ್ರ ಮೈದಾನ ಅಂತಲೂ ಕರಿತೀವಿ. ಯಾಕಂದರೆ ಬ್ರಹ್ಮಪುತ್ರ ನದಿಯು ತಂದು ಹಾಕಿರುವಂಥ ಮೆಕ್ಕಲು ಮಣ್ಣಿನಿಂದ ರಚನೆಯಾದಂಥ ಪ್ರದೇಶ ಆಗೈತಿ. ಈ ರೀತಿಯಾಗಿ ತಾವು ಮೂರು ಭಾಗಗಳನ್ನು, ಪಶ್ಚಿಮ ಮೈದಾನ, ಪೂರ್ವ ಮೈದಾನ, ಮಧ್ಯ ಮೈದಾನ, ಇವುಗಳನ್ನು ಕೂಡ ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು.
ಇನ್ನು ಉತ್ತರ ಭಾರತದ ಮೈದಾನದ ಬಗ್ಗೆ ಇನ್ನು ಕೆಲವೊಂದಿಷ್ಟು ಮಾಹಿತಿಗಳೇನೆಂದರೆ, ಸಿಂಧು, ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳು ಹೊತ್ತು ತಂದ ಮೆಕ್ಕಲು ಮಣ್ಣಿನ ಫಲವತ್ತಾದ ಸಂಚಯನ ಪ್ರದೇಶವಾಗಿದೆ. ಇದನ್ನು ಸಿಂಧು, ಸಟ್ಲೇಜ್, ಗಂಗಾ, ಬ್ರಹ್ಮಪುತ್ರ ನದಿಯ ಮೈದಾನ ಎಂದು ಕರೆಯಲಾಗುತ್ತದೆ. ಪಶ್ಚಿಮದಲ್ಲಿ ಸಿಂಧೂ ನದಿ ಮೈದಾನದಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ಕಣಿವೆಯವರೆಗೂ ಸುಮಾರು 2400 ಕಿಲೋಮೀಟರ್ ಪೂರ್ವ ಪಶ್ಚಿಮವಾಗಿ ವಿಸ್ತರಿಸಿದೆ. ಉತ್ತರ ದಕ್ಷಿಣವಾಗಿ ಸುಮಾರು 70ರಿಂದ 500 ಕಿಲೋಮೀಟರ್ ಅಗಲವಾಗಿದೆ. ಈ ಎಲ್ಲವುಗಳನ್ನು ತಾವು ಮ್ಯಾಪ್ ಮುಖಾಂತರನೇ ತಿಳ್ಕೊಂಡಿದ್ದೀರಿ. ಇದಿಷ್ಟು ಉತ್ತರ ಮೈದಾನಕ್ಕೆ ಸಂಬಂಧಿಸಿದಂಥ ಪ್ರಮುಖವಾದಂಥ ಮಾಹಿತಿಗಳಾಗಿವೆ. ಇನ್ನು ನಮ್ಮ ಮುಂದಿನ ವಿಡಿಯೋ ಸೆಷನ್ನಲ್ಲಿ ಭಾರತದ ಪರ್ಯಾಯ ಪ್ರಸ್ಥಭೂಮಿ, ಪೂರ್ವ ಘಟ್ಟಗಳು, ಪಶ್ಚಿಮ ಘಟ್ಟಗಳು, ಪೂರ್ವ ಕರಾವಳಿ, ಪಶ್ಚಿಮ ಕರಾವಳಿ ಈ ಇಷ್ಟು ವಿಷಯಗಳ ಬಗ್ಗೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕ್ಲಿಪ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.